ರಾಜ್ಯಾದ್ಯಂತ ಪಡಿತರ ಕಾರ್ಡ್ ಪರಿಷ್ಕರಣೆಗೆ ಕೈ ಹಾಕಿದ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಹತ್ತು ಲಕ್ಷಕ್ಕೂ ಅಧಿಕ ಬಿಪಿಎಲ್ ಕಾರ್ಡ್ ರದ್ದಾಗುವ ಸಾಧ್ಯತೆ. ವಿರೋಧದ ನಡುವೆಯೂ ಕಾರ್ಡ್ ರದ್ದು ಮಾಡಿ ದಂಡ ಹಾಕಲು ಪ್ಲಾನ್. ಉಳ್ಳವರ ಪಾಲಾಗಿದ್ದ ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡಲು ಹೊಸ ಪ್ಲಾನ್ ಮಾಡಲಾಗಿದ್ದು, ನಕಲಿ ದಾಖಲೆ ಒದಗಿಸಿದವರಿಗೆ ದಂಡ ಕೂಡ ಬೀಳಲಿದೆ. ಅಂದಹಾಗೆ, ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಹೊರೆಯಾಗಿದ್ದ ಪಡಿತರ ಕಾರ್ಡ್ಗಳ ಪರಿಷ್ಕರಣೆಗೆ ಕೊನೆಗೂ ಕಾಂಗ್ರೆಸ್ ಸರ್ಕಾರವು ಮುಹೂರ್ತ ಫಿಕ್ಸ್ ಮಾಡಿದೆ. ನಕಲಿ ದಾಖಲೆಗಳನ್ನ ನೀಡಿ ಬಿಪಿಎಲ್ ಕಾರ್ಡ್ ಪಡೆದವರಿಗೆ ಇದೀಗ ಸಂಕಷ್ಟ ಶುರುವಾಗಿದೆ. ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೀರಿದ್ರೆ ಅಥವಾ ಹತ್ತು ಚದರಕ್ಕಿಂತ ಹೆಚ್ಚು ವಿಸ್ತೀರ್ಣದ ಮನೆ, ಕಾರು, ಸರ್ಕಾರಿ ಸಿಬ್ಬಂದಿ ಇದ್ರೆ ಅಥವಾ IT ಪಾವತಿದಾರರಾಗಿದ್ರೆ ಪಡಿತರ ಕಾರ್ಡ್ ರದ್ದಾಗಲಿದೆ. ರಾಜ್ಯಾದ್ಯಂತ ಈಗಾಗಲೇ ಹತ್ತು ಲಕ್ಷಕ್ಕೂ ಅಧಿಕ ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡುವ ಸುಳಿವು ನೀಡಲಾಗಿದ್ದು, ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಸುಮಾರು ಐವತ್ತು ಸಾವಿರ ಬಿಪಿಎಲ್ ಕಾರ್ಡುಗಳನ್ನ ರದ್ದು ಮಾಡಲು ಪಟ್ಟಿ ಮಾಡಲಾಗಿದೆ. ಈ ಕುರಿತಾಗಿ ಆಹಾರ ಇಲಾಖೆ ಅಧಿಕಾರಿಗಳು ಮಾಹಿತಿ ಕಲೆ ಹಾಕುತ್ತಿದ್ದು, ಆದಾಯ ಹೆಚ್ಚಿರುವ ಕಾರ್ಡ್ದಾರರಿಗೆ ದಂಡ ಹಾಕಲು ನಿರ್ಧರಿಸಲಾಗಿದೆ. ಒಂದು ವೇಳೆ ಕಾರ್ಡ್ ಅಕ್ರಮವಾಗಿದ್ರೆ ಪ್ರತಿ ಕೆಜಿ ಅಕ್ಕಿಗೆ ಮೂವತ್ಮೂರು ರೂಪಾಯಿ ದಂಡವನ್ನು ಸಹ ಫಿಕ್ಸ್ ಮಾಡಿದೆ. ಈ ಕುರಿತು ಚಿಕ್ಕಮಗಳೂರು ಜಿಲ್ಲೆಯ ಆಹಾರ ಇಲಾಖೆಯ ಡಿಡಿ ಸುಬ್ರಹ್ಮಣ್ಯ ಹೇಳಿದ್ದು ಹೀಗೆ.
ಎಲಿಜಿಬಲ್ ಕಾರ್ಡ್ಸ್ ಸಂಬಂಧಪಟ್ಟಂಗೆ ಈಗ ಸತ್ತೋಗಿರೋರ್ದು, ಮತ್ತೆ ಆರು ತಿಂಗಳಿಂದ ಕಂಟಿನ್ಯೂಸ್ ಆಗಿ ರೇಷನ್ ತಗೊಳ್ದೇ ಇರೋರು, ಮತ್ತೆ ಇನ್ಕಮ್ ಒಂದು ಲಕ್ಷದಿಂದ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇರ್ತಕ್ಕಂಥ ಇನ್ಕಮ್ ಇರ್ತಕ್ಕಂಥವ್ರು, ಆಮೇಲೆ ಗೌರ್ಮೆಂಟ್ ಎಂಪ್ಲಾಯೀಸ್ ಹಾಗೂ I T payers, ಮತ್ತೆ ಹತ್ತು ಚದರಕ್ಕಿಂತ ಜಾಸ್ತಿ ಮನೆ ಇರ್ತಕ್ಕಂಥವ್ರು, ಇಂಥವ್ರದ್ದು ಇನ್ಎಲಿಜಿಬಲ್ ಕ್ರೈಟೀರಿಯಾದಲ್ಲಿ ಆನ್ಲೈನ್ ಅಲ್ಲಿ ಡಾಟಾ ಅವೈಲೇಬಲ್ ಇದೆ. ಆ ಡಾಟಾ ಬೇಸ್ ಮೇಲೆ ತಗೊಂಡು ಅಂತ ರೇಷನ್ ಕಾರ್ಡ್ಸ್ನೆಲ್ಲ ಕ್ಯಾನ್ಸಲ್ ಮಾಡ್ತೀವಿ. ಹಾಗೆ ಈ ಸರ್ಕಾರಿ ನೌಕರಿಲಿದ್ದು ಇಷ್ಟು ದಿವಸ ರೇಷನ್ ತಗೊಂಡಿದ್ರೆ ಅವ್ರಿಗೆ ಎಷ್ಟು ದಿನದಿಂದ ರೇಷನ್ ತಗೊಂಡಿರ್ತಾರೆ ಅಷ್ಟು ದಿನದ್ದು ಅವ್ರಿಗೆ ದಂಡ ಕೂಡ ವಸೂಲಿ ಮಾಡ್ತಾ ಇದೀವಿ. ಆ, ಸರ್ಕಾರಕ್ಕೆ ದಂಡ ಕಟ್ಟಿಸ್ತಾ ಇದೀವಿ. ಇಲ್ಲಿ ತನಕ ಮೂವತ್ತೇಳು ಸಾವಿರ ತನಕ ದಂಡ ಹಾಕಿದ್ವಿ, ದಂಡ ಸರ್ಕಾರಕ್ಕೆ ಕಟ್ಟಿಸಿದ್ವಿ.
ಇನ್ನು ರಾಜ್ಯ ಸರ್ಕಾರದ ಬಿಪಿಎಲ್ ಪರಿಷ್ಕರಣೆಗೆ ಸಾರ್ವಜನಿಕ ವಲಯದಿಂದ ವಿರೋಧ ವ್ಯಕ್ತವಾಗಿದ್ದು, ಉಳ್ಳವರ ಜೊತೆ ಬಡವರ ಬಿಪಿಎಲ್ ಕಾರ್ಡ್ಗಳು ಸಹ ರದ್ದಾಗುವ ಆತಂಕ ಶುರುವಾಗಿದೆ.